58 ವರ್ಷ ತುಂಬಿರುವಂತ ನಮ್ಮ ಕ್ಯಾಪ್ಟನ್ Abhimanyu ಇನ್ನ 2 ವರ್ಷ ಮಾತ್ರ ದಸರಾದಲ್ಲಿ ಭಾಗಿಯಾಗ್ತಾನೆ. ಅದೇ ರೀತಿ ಈ ವರ್ಷವೂ ಕೂಡ ಒಂದು ಸೆಲೆಕ್ಷನ್ ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಗಿದ್ದು, ಈಗಾಗಲೇ Abhimanyu ಕ್ಯಾಪ್ಟನ್ ಆಗಿಯೂ ಸಹ ಸೆಲೆಕ್ಟ್ ಆಗಿದ್ದಾನೆ. ಈ ವರ್ಷವೂ ಕೂಡ ಕ್ಯಾಪ್ಟನ್ ಆಗಿ ದಸರಾ ಅಂಬಾರಿಯನ್ನು ಕೂಡ ಹೊರುತ್ತಾನೆ. ಬಹಳಷ್ಟು ರೀತಿಯಲ್ಲಿ Abhimanyu ಮೇಲೆ ನಿರೀಕ್ಷೆ ಇದೆ. ಜೊತೆಗೆ ನಮ್ಮ ಒಂದು ದಸರಾ ಕ್ಯಾಪ್ಟನ್ ಆಗಿರ್ಬೋದು, ಕಾರ್ಯಾಚರಣಾ ಕ್ಯಾಪ್ಟನ್ ಆಗಿಯೂ ಕೂಡ ಕೆಲಸವನ್ನ ನಿಭಾಯಿಸ್ತಾ ಇದ್ದಾನೆ. Abhimanyu ನಂತರದ ಉತ್ತರಾಧಿಕಾರಿ ಯಾರು ಎನ್ನುವಂತ ಪ್ರಶ್ನೆ ಈಗಾಗಲೇ ಶುರುವಾಗಿದೆ. ಯಾಕೆಂದ್ರೆ ಇನ್ನ 2 ವರ್ಷ ಮಾತ್ರ ಅಷ್ಟೇನೆ ರಿಟೈರ್ಮೆಂಟ್ ಆಗ್ಬಿಡ್ತಾನೆ Abhimanyu. ಅದ ನಂತರದಲ್ಲಿ ಬಹಳಷ್ಟು ರೀತಿಯಲ್ಲಿ ನಿರೀಕ್ಷೆ ಇರುವಂತ ಆನೆಗಳು ಅಂದ್ರೆ ಮಹೇಂದ್ರ ಮತ್ತೆ ನಮ್ಮ ಪ್ರಶಾಂತನೇ ಅಥವಾ ಧನಂಜಯನೇ. ಸೊ ಮೂವರಲ್ಲಿ ಒಬ್ಬರಿಗೆ ಒಂದು ಉತ್ತರಾಧಿಕಾರಿ ಪಟ್ಟ ಸಿಗೋದು ಗ್ಯಾರಂಟಿ. ಜೊತೆಗೆ ಕಾರ್ಯಾಚರಣೆಗೆ ಅಂತ ಬಂದ್ರೆ ಮುನ್ನುಗ್ಗುವಂತ ಏಕೈಕ ಆನೆ ನಮ್ಮ ಒಂದು ಕ್ಯಾಪ್ಟನ್ Abhimanyu. Arjuna ನ ನಾವು ಈಗಾಗಲೇ ಕಳೆದುಕೊಂಡಿದ್ದೀವಿ. ಸೊ ಹೀಗಾಗಿ ಇರುವಂತ ಏಕೈಕ ಆನೆ ಅದುವೇ Abhimanyu. ಸೊ ಹೀಗಾಗಿ ಅದ ನಂತರ ಯಾವ ಆನೆ ಮುನ್ನುಗ್ಗುತ್ತೆ ಅನ್ನುವಂತ ಪ್ರಶ್ನೆ ಈಗಾಗಲೇ ಶುರುವಾಗಿದೆ. ಆದ್ರೆ Abhimanyu ಬಿಟ್ರೆ ಬೇರೆ ಯಾವ ಆನೆಯು ಕೂಡ ಅಷ್ಟೊಂದು ಮುನ್ನುಗ್ಗಲ್ಲ. ಅಷ್ಟೊಂದು ಟ್ರೈನಿಂಗ್ ಆಗಿರ್ಬೋದು, ಅಷ್ಟೊಂದು ರೀತಿಯಲ್ಲಿ ಕಾರ್ಯಾಚರಣೆಯಲ್ಲಿ ಮುಂದಾಳತ್ವ ತೆಗೆದುಕೊಳ್ಳುವಂತ ಆನೆ ಯಾವುದು ಕೂಡ ಅಷ್ಟೊಂದು ಇಲ್ಲ. ಸೊ ಹೀಗಾಗಿ ಬಹಳಷ್ಟು ಜನರಿಗೆ ಈಗಲಿಂದನೇ ಒಂದು ರೀತಿಯಲ್ಲಿ ಆತಂಕ, Abhimanyu ಗೆ ಏನಾದ್ರು ತೊಂದರೆ ಆಗ್ಬಿಟ್ರೆ ಸೊ ಈ ರೀತಿಯಲ್ಲಿ ಬಹಳಷ್ಟು ಜನರಿಗೆ ಕೋಪ ಬರೋದು ಗ್ಯಾರಂಟಿ. ಈಗಾಗಲೇ ನಾವು ಒಂದು ಬೇಜವಾಬ್ದಾರಿಯಿಂದ Arjuna ನ ಕಳ್ಕೊಂಡ್ವಿ, ಅದಕ್ಕಂತೂ ನ್ಯಾಯ ಸಿಗ್ಲಿಲ್ಲ. ಸೊ ಹೀಗಾಗಿ ಇನ್ನಾದ್ರೂ ಕರೆಕ್ಟ್ ಆಗಿ ನೋಡಿ ಮಾಡಿ ಕಾರ್ಯಾಚರಣೆಯನ್ನ ಮಾಡಬೇಕು ಅಂತ ಜನರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಪ್ರತಿಕ್ರಿಯೆಯನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕೂಡ ತಿಳಿಸ್ತಾ ಇರ್ತಾರೆ. ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಗಿದ್ದು Abhimanyu ಸೇರಿದಂತೆ ಬೇರೆ ಬೇರೆ ಆನೆಗಳನ್ನು ಕೂಡ ಸೆಲೆಕ್ಟ್ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ Abhimanyu ವಿನ ಈ ವರ್ಷವೂ ಕೂಡ ಕ್ಯಾಪ್ಟನ್ ಆಗಿರ್ತಾನೆ. ದಸರಾದಲ್ಲಿಯೂ ಸಹ ಒಂದು ಮುಂದಾಳತ್ವ ತಗೊಂಡು ಲೀಡ್ ಆಗಿ ಎಲ್ಲದರಲ್ಲೂ ಕೂಡ ಭಾಗಿಯಾಗ್ತಾನೆ. ನೀವು ಕೂಡ Abhimanyu ಗೆ ವಿಶ್ ಮಾಡೋದನ್ನ ಮರಿಬೇಡಿ. ನಮ್ಮ ಒಂದು ವಸಂತಣ್ಣ ಆಗಿರ್ಬೋದು, ಕಂಪ್ಲೀಟ್ ಒಂದು Abhimanyu ಟೀಮ್ ಜೊತೆಗೆ ಎಂಟ್ರಿ ಕೊಡ್ತಾರೆ. ಎಲ್ಲ ರೀತಿಯ ಟ್ರೈನಿಂಗ್ ಕೂಡ ಮುಂದುವರಿಸ್ತಾರೆ. ಈಗಾಗಲೇ ದಸರಾ ಸ್ಟಾರ್ಟ್ ಆಗೋಕೆ ತುಂಬಾನೇ ದಿವಸಗಳಿದ್ರು ಕೂಡ ಮುಂಚೆನೆ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತಾರೆ. ಬಹಳಷ್ಟು ರೀತಿಯಲ್ಲಿ ಅದಕ್ಕೆ ಟ್ರೈನಿಂಗ್ ಗಳಾಗಿರ್ಬೋದು ಎಲ್ಲವನ್ನೂ ಕೂಡ ಮುಂದೆಯಿಂದನೇ ಮಾಡ್ಕೋತಾರೆ. ಜೊತೆಗೆ ಊಟದ ವಿಚಾರದಲ್ಲೂ ಕೂಡ ಅಷ್ಟೇ ಒಂದು ಸ್ಪೆಷಲ್ ರೇಷನ್ ಅನ್ನ ಕೊಡ್ತಾರೆ. Abhimanyu Arjuna ಮತ್ತೆ ಬಹಳಷ್ಟು ರೀತಿಯಲ್ಲಿ ಉತ್ತಮವಾಗಿ ಸೇವೆಯನ್ನು ಸಲ್ಲಿಸಿದಂತವ್ರು. ಹಾಗಾಗಿ ಈ ಒಂದು ಆನೆಗಳು ಯಾವತ್ತು.